ಕರ್ಬೂಜ ಹಣ್ಣು, ದ್ರಾಕ್ಷಿ, ದಾಳಿಂಬೆ ಹಣ್ಣು, ಕಲ್ಲಂಗಡಿ ಹಣ್ಣು, ಸೇಬು ಮತ್ತು ಸ್ವಲ್ಪ ಚೆರಿನ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಅಲ್ಲಿ ಗೋಡಂಬಿ, ಬಾದಾಮಿ, ಪಿಸ್ತಾನ ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 3 ಕಲರಲ್ಲಿ ನಾನು ಟೂಟಿ ಫ್ರೂಟಿನ ತೊಗೊಂಡಿದ್ದೀನಿ. ಹಾಗೆ ದ್ರಾಕ್ಷಿ ಸ್ವಲ್ಪ 1.5 ಸ್ಪೂನಷ್ಟು ಕಸ್ಟರ್ಡ್ ಪೌಡರು ಮತ್ತು ನೈಲಾನ್ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಕಾಮಕಸ್ತೂರಿ ಬೀಜನ ತೊಗೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ 2 ಲೋಟದಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ಎಷ್ಟು ಮಾಡ್ತೀರೋ ಅಷ್ಟು ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ನೀವು ಅದನ್ನು ಮಾಡ್ಕೋಬೋದು. ಈಗ ಹಾಲು ಕೆನೆ ಕಟ್ಟದೆ ಇರೋ ರೀತಿಯಲ್ಲಿ ಈ ರೀತಿಯಾಗಿ ಸೌಟಲ್ಲಿ ತಿರುಗಿಸ್ತಾ ಹೋಗಿ, ನಿಧಾನಕ್ಕೆ ತಿರುಗಿಸ್ತಾ ಇರಿ. ಕೆನೆ ಕಟ್ಟಬಾರ್ದು, ಕೆನೆ ಕಟ್ಟಿದರೆ ಚೆನ್ನಾಗಿ ಅನ್ಸಲ್ಲ, ಟೇಸ್ಟ್ ಬರಲ್ಲ, ಅದು ಬೇರೆ ಥರನೇ ಆಗುತ್ತೆ. ಹಾಗಾಗಿ ಕೆನೆ ಕಟ್ಟದೆ ಇರೋ ರೀತಿಯಲ್ಲಿ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಇದಕ್ಕೆ ನೆನೆಸಿಟ್ಟಿರ್ತಕ್ಕಂಥ ನೈಲಾನ್ ಸಬ್ಬಕ್ಕಿನ ಹಾಕ್ತಾ ಇದ್ದೀನಿ. ನೆನೆಸಿಟ್ಟಿದ್ರೆ ಬೇಗ ಬೇಯುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ 1-2 ಅವರು ಮುಂಚಿತನೇ ಕಾಮಕಸ್ತೂರಿ ಬೀಜ ಹಾಗೂ ನೈಲಾನ್ ಸಬ್ಬಕ್ಕಿನ ನೆನೆಸಿಟ್ಕೊಂಡಿದ್ದೆ. ನೆನೆಸಿಡ್ಲಿಲ್ಲ ಅಂತ ಅಂದರೆ ಇಮಿಡಿಯೇಟು ನೀವು ಕುಕ್ಕರ್ನಲ್ಲಿ ಕೂಗಿಸ್ಕೋಬೋದು, ಇಲ್ಲ ಹಾಲಲ್ಲೇ ಕೂಡ ಚೆನ್ನಾಗಿ ಬೇಯಿಸ್ಬೋದು. ಟೈಮ್ ತಗೊಳುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ನೈಲಾನ್ ಸಬ್ಬಕ್ಕಿನ ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಸಮಯದ ಉಳಿತಾಯವನ್ನು ಮಾಡೋಣ ಅಂತೇಳಿ ನಾನು ನೈಲಾನ್ ಸಬ್ಬಕ್ಕಿನ ನೆನೆಸಿಟ್ಕೊಂಡಿದ್ದೆ. ಹಾಲಲ್ಲೂ ಕೂಡ ಬೇಯುತ್ತೆ, ಬೇಯಿಸ್ಕೋಬೋದು, ಅದು ಆಪ್ಷನಲ್ಲು, ನಿಮಗೆ ಬಿಟ್ಟಿದ್ದು. ಈಗ ನೋಡಿ, ಚೆನ್ನಾಗಿ ಇದೇ ರೀತಿಯಾಗಿ ಕುದಿಸ್ತಾ ಇರಿ. ಯಾವುದೇ ಕಾರಣಕ್ಕೂ ಹಾಲು ಒಡೆಯೋದು ಏನೂ ಆಗಲ್ಲ, ಚೆನ್ನಾಗಾಗತ್ತೆ. ಮತ್ತು ಇದೇ ರೀತಿಯಾಗಿಯೇ ಸೌಟಲ್ಲಿ ತಿರುಗಿಸ್ತಾ ಇರಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿರಿ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಇವಾಗ ಒಂದು ಕುದಿ ಬಂದಿದೆ. ಈಗ ನೈಲಾನ್ ಸಬ್ಬಕ್ಕಿ ಕೂಡ ನೆಂದಿರೋದ್ರಿಂದ ಬೇಗನೆ ಬೇಯುತ್ತೆ. ಇದಕ್ಕೆ ಇನ್ನು ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಕಸ್ಟರ್ಡ್ ಪೌಡರ್ನ ಕಲಿಸ್ಕೊಳ್ಳಿ. ಯಾವುದೇ ಥರದ್ದು ಗಂಟಿರಬಾರ್ದು. ಡೈರೆಕ್ಟಾಗಿ ನೀವು ಬಿಸಿ ಇರೋ ಹಾಲಿಗೆ ಹಾಕಿದರೆ ಕಸ್ಟರ್ಡ್ ಪೌಡರು ಗಂಟು ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ, ಟೇಸ್ಟ್ ಕೊಡಲ್ಲ. ಮತ್ತು ನೀವು ತಿನ್ನಬೇಕಾದ್ರೆ ಗಂಟು ಗಂಟು ಕೂಡ ಸಿಗುತ್ತೆ. ಆ ಕಾರಣಕ್ಕೋಸ್ಕರ ನೀವು ಹಾಲಲ್ಲಿ ಈ ರೀತಿಯಾಗಿ ಒಂದ್ಸಲ ಕ್ಲೀನಾಗಿ ಕಂಪ್ಲೀಟಾಗಿ ಗಂಟು ಒಡೆಯೋ ರೀತಿಯಲ್ಲಿ ಕಲಿಸ್ಕೊಳ್ಳಿ.
ಪೌಡರು ಮೇಲ್ಗಡೆ ಹಾಲು ಹಾಕಿದ ತಕ್ಷಣ ಕೆಳಗಡೆ ಕೂತ್ಕೊಂಡ್ಬಿಡುತ್ತೆ. ಈ ರೀತಿಯಾಗೇ ತಿರುಗಿಸ್ತಾ ಇರಬೇಕು. ಈಗ ಇದನ್ನು ತೆಗೆದು ಬಿಸಿ ಇರೋ ಹಾಲಿಗೆ ಹಾಕ್ಕೊಳ್ಳಿ. ಅಂದರೆ ತುಂಬ ಲೋ ಫ್ಲೇಮ್ನ ಮಾಡಿಕೊಂಡು ಇದನ್ನು ಹಾಕಿ, ಇಲ್ಲ ಅಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ತಳ ಹಿಡಿದ್ರೆ ಅಷ್ಟು ಚೆನ್ನಾಗಿ ಅನ್ಸಲ್ಲ. ಹಾಗಾಗಿ ಲೋ ಫ್ಲೇಮ್ ಮಾಡಿಕೊಂಡು ಕಸ್ಟರ್ಡ್ ಪೌಡರ್ನ ಅದಕ್ಕೆ ಹಾಕಿ ಇಮಿಡಿಯೇಟು ನೀವು ಸೌಟ್ನಲ್ಲಿ ತಿರುಗಿಸ್ತಾ ಹೋಗಿ, ಅಥವಾ ಸೌಟು ಸ್ಪೂನು ಯಾವುದಿರುತ್ತೆ ಅದರಲ್ಲಿ ತಿರುಗಿಸ್ತಾ ಹೋಗಿ, ಅದು ಗಟ್ಟಿಯಾಗ್ತಾ ಹೋಗುತ್ತೆ ನಿಧಾನಕ್ಕೆ. ಹೈ ಫ್ಲೇಮ್ ಇಟ್ಕೊಂತು ಅಂದರೆ ಬೇಗ ತಳ ಹಿಡಿದ್ಬಿಡುತ್ತೆ. ಕಸ್ಟರ್ಡ್ ಪೌಡರ್ ಹಾಕೋದ್ರಿಂದ ಬೇಗ ತಳ ಕಚ್ಚುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಈಗಂತೂ ಸಮ್ಮರ್ ಶುರುವಾಗಿದೆ, ಎಲ್ಲ ಕಡೆನೂ ಟೆಂಪ್ರೇಚರ್ ಜಾಸ್ತಿ ಇದೆ, ತುಂಬ ಸೆಕೆ ಆಗ್ತಾ ಇರುತ್ತೆ. ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ ದೇಹಕ್ಕೆ ತಂಪು ಕೂಡ ಬರುತ್ತೆ. ಮತ್ತು ಮಕ್ಕಳುಗಳು ಎಲ್ಲ ಥರ ಹಣ್ಣುಗಳು ಹಾಕಿ ಕೊಡೋದ್ರಿಂದ ಅವರು ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಅಂತಲ್ಲ, ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ. ಇದರಲ್ಲಿ ಎಲ್ಲ ಥರನೂ ಪ್ರೋಟೀನ್ಗಳು ಸಿಕ್ಕೇ ಸಿಗುತ್ತೆ. ನಾನು ಇಲ್ಲಿ ಶುಗರ್ನ ಆ್ಯಡ್ ಮಾಡ್ತಾ ಇಲ್ಲ. ನೀವು ಬೇಕಿದ್ರೆ ಶುಗರ್ನ ಹಾಕೋಬೋದು, ಹಾಲು ಕಾಯಿಸುವಾಗ್ಲೇ ಶುಗರ್ನ ಹಾಕೋಬೋದು. ನಾನಿಲ್ಲಿ ಶುಗರ್ನ ಹಾಕ್ತಾ ಇಲ್ಲ. ಕಾರಣ ಇಷ್ಟೇನೆ, ಫ್ರೂಟ್ಸಲ್ಲೇ ತುಂಬ ಸ್ವೀಟ್ನಂಶ ಇರುತ್ತೆ ಅಂತೇಳಿ ನಾನಿಲ್ಲಿ ಶುಗರ್ನ ಆ್ಯಡ್ ಮಾಡಿಲ್ಲ. ನೀವು ಬೇಕಾದರೆ ಆಮೇಲೆ ಜೇನುತುಪ್ಪ ಕೂಡ, ಅಂದರೆ ಹಾಲೆಲ್ಲ ತಣ್ಣಗಾಗಿರಬೇಕು, ಆವಾಗ ನೀವು ಜೇನುತುಪ್ಪ ಕೂಡ ನೀವು ಸರ್ವ್ ಮಾಡುವಾಗ ಹಾಕೋಬೋದು. ಇಲ್ಲ ಅಂತ ಅಂದರೆ ಇದೇ ಹಾಲಿಗೆನೆ ನೀವು ಶುಗರ್ನ ಕೂಡ ಹಾಕೋಬೋದು ಅಥವಾ ಬೆಲ್ಲ ಕೂಡ ಹಾಕೋಬೋದು. ಬೆಲ್ಲ ಲಾಸ್ಟಲ್ಲಿ ಹಾಕೊಳ್ಳಿ, ಇಲ್ಲಾಂದರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಈಗ ಇಲ್ಲಿ ನಾನು ಒಂದು ಗ್ಲಾಸನ್ನು ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವುದಿರುತ್ತೆ ಅದನ್ನು ತಗೋಬೋದು. ಇದಕ್ಕೆ ಫಸ್ಟು ನೈಲಾನ್ ಸಬ್ಬಕ್ಕಿದು ಏನು ರೆಡಿ ಆಗಿತ್ತು ಅದನ್ನು ನಾನು 1 ಅವರು ನಾನು ಫ್ರಿಜ್ನಲ್ಲಿ ಇಟ್ಟು ಕಂಪ್ಲೀಟಾಗಿ ಕೋಲ್ಡ್ ಮಾಡ್ಕೊಂಡಿದ್ದೆ. ಅವಾಗೂ ಇವಾಗೂ ನೋಡ್ತಾ ಇದ್ದೀರಲ್ವ, ಸ್ವಲ್ಪ ಗಟ್ಟಿ ಬರುತ್ತೆ. ಫ್ರಿಜ್ನಲ್ಲಿ ಇಟ್ಕೊಂಡಾಗ ತುಂಬ ತಣ್ಣಗಿರುತ್ತೆ. ಸ್ವಲ್ಪ ಐಸ್ ಕ್ರೀಮ್ ಇತ್ತು, ಐಸ್ ಕ್ರೀಮ್ನ ಹಾಕ್ತಾ ಇದ್ದೀನಿ. ಇದು ಐಸ್ ಕ್ರೀಮ್ ಹಾಕೊಳ್ಳೋದು ಆಪ್ಷನಲ್ಲು, ಐಸ್ ಕ್ರೀಮ್ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಐಸ್ ಕ್ರೀಮ್ ಹಾಕಿದಾಗ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಎಲ್ಲ ಥರ ಫ್ರೂಟ್ಸ್ಗಳನ್ನು ಸ್ವಲ್ಪ ಸ್ವಲ್ಪ ಹಾಕೊಂಡು ಬರ್ತಾ ಇದ್ದೀನಿ. ದಾಳಿಂಬೆ, ಸೇಬು, ಕಲ್ಲಂಗಡಿ ಹಣ್ಣು, ಟೂಟಿ ಫ್ರೂಟಿ ಏನಿತ್ತು ಅದನ್ನೆಲ್ಲ ಹಾಕ್ಕೊಂಡು ಬರ್ತಾ ಇದ್ದೀನಿ. ನೀವು ಯಾವ ರೀತಿ ಬೇಕೋ ಆ ರೀತಿ ಡೆಕೋರೇಷನ್ನ ನೀವು ಮಾಡ್ಕೋಬೋದು. ಈಗ ಕಾಮ್ ಕಸ್ತೂರಿ ಬೀಜ ಅಂತಲೂ ಹೇಳ್ತಾರೆ, ಚಯಾ ಸೀಡ್ಸ್ ಅಂತಲೂ ಕೂಡ ಹೇಳ್ತಾರೆ. ಇದು ದೇಹಕ್ಕೆ ತುಂಬಾನೇ ತಂಪು ಮತ್ತು ವೆಯ್ಟ್ ಲಾಸ್ ಕೂಡ ಆಗುತ್ತೆ. ವೆಯ್ಟ್ ಲಾಸ್ಗೂ ಕೂಡ ಇದನ್ನ ಬಳಸಬಹುದು. ಈಗ ನಾವು ಹಾಲು ನೈಲಾನ್ ಸಬ್ಬಕ್ಕಿನಲ್ಲಿ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಹಾಕಿ ಮತ್ತೆ ಈಗ ನಾನು ಎಲ್ಲ ಥರ ಫ್ರೂಟ್ಸ್ಗಳನ್ನು ಹಾಕ್ಕೊಂಡು ಹೋಗ್ತಾ ಇದ್ದೀನಿ, ಗ್ಲಾಸಿಗೆ ಹಾಕ್ತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಡೆಕೋರೇಷನ್ನ ಮಾಡ್ಕೋಬೋದು. ನಿಮ್ಗೆ ನಾನು ಇದರಲ್ಲಿ ಸ್ಟ್ರಾಬೆರಿ ಸಿಗುತ್ತೆ ಅಂದರೆ ಹಾಕೋಬೋದು, ಮಾವಿನ ಹಣ್ಣು ಸಿಗುತ್ತೆ ಅಂದರೂ ಕೂಡ ಹಾಕೋಬೋದು. ಯಾವುದು ನಿಮಗೆ ಹಣ್ಣುಗಳು ಅವೈಲಬಲ್ ಇದೆ ಅದನ್ನು ಹಾಕೋಬೋದು. ನಾನಿರೋ ಪ್ಲೇಸಲ್ಲಿ ನನಗೆ ಯಾವ ಹಣ್ಣು ಅವೈಲಬಲ್ ಇತ್ತು ಅದರಿಂದ ನಾನು ಮಾಡ್ತಾ ಇದ್ದೀನಿ. ಈಗ ಸ್ವಲ್ಪ ಅದಕ್ಕೆ ಐಸ್ ಕ್ರೀಮನ್ನು ಕೂಡ ಸೇರಿಸ್ತಾ ಇದ್ದೀನಿ. ಮಕ್ಕಳುಗಳಿಗೆ ಈ ರೀತಿ ಮಾಡಿಕೊಟ್ಟಾಗ ಎಲ್ಲರೂ ಖುಷಿಯಿಂದ ತಿಂತಾರೆ. ಮತ್ತು ಎಲ್ಲ ಥರನೂ ಪ್ರೋಟೀನು, ವಿಟಮಿನ್ಸ್ಗಳು ಸಿಕ್ಕುತ್ತೆ ಮಕ್ಳುಗಳಿಗೆ. ಅವರು ಕೂಡ ಖುಷಿಯಿಂದ ತಿಂತಾರೆ. ನಮಗೂ ಕೂಡ ದೇಹ ತಂಪಾಗೂ ಇರುತ್ತೆ. ಮತ್ತು ಡಿಹೈಡ್ರೇಷನ್ ಕೂಡ ಆಗ್ತಾ ಇರುತ್ತೆ. ನೀರಿನಂಶ ಇವಾಗ ಕಡಿಮೆ ಆಗಬಾರ್ದು. ನಾವು ತುಂಬ ಬೆವರ್ತಾ ಇರ್ತೀವಿ, ಬೆವರೋದ್ರಿಂದ ನಮ್ಮ ದೇಹದಲ್ಲಿ ನೀರಿನಂಶ ಕಡಿಮೆ ಆಗ್ತಾ ಇರುತ್ತೆ. ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು ಇದನ್ನೆಲ್ಲ ಯಥೇಚ್ಛವಾಗಿ ಬಳಸೋದ್ರಿಂದ ನಮ್ಮ ದೇಹದಲ್ಲಿರ್ತಕ್ಕಂಥ ನೀರಿನಂಶ ಕಡಿಮೆ ಆಗೋದನ್ನು, ಡಿಹೈಡ್ರೇಷನ್ ಆಗೋದನ್ನು ತಡೆಯುತ್ತೆ. ಜೊತೆಗೆ ಕಾಮಕಸ್ತೂರಿ ಬೀಜನೂ ಕೂಡ ಬಳಸೋದ್ರಿಂದ ಎಕ್ಸಸ್ ಆಫ್ ಹೀಟ್ ಆಗೋದು, ಬಾಯಲ್ಲಿ ಹುಣ್ಣಾಗೋದು ಕೂಡ ಕಡಿಮೆ ಆಗುತ್ತೆ. ನೋಡಿ, ನಾನು ಎರಡು ಥರನೂ ಮಾಡಿದ್ದೀನಿ. ಇನ್ನೊಂದನ್ನ ನಾನು ತೋರಿಸ್ಲಿಲ್ಲ, ವಿಡಿಯೋ ಲೆಂತ್ ಆಗುತ್ತೆ ಅಂತೇಳಿ. ಟೂಟಿ ಫ್ರೂಟಿ ಮತ್ತು ಫ್ರೂಟ್ಸ್ಗಳು ಎಲ್ಲ ಮೇಲ್ಗಡೆ ಬರೋ ಥರನೂ ಮಾಡಿದ್ದೀನಿ, ಈ ರೀತಿಯಾಗೂ ಮಾಡಿದ್ದೀನಿ. ಯಾವ ಥರ ಇಷ್ಟ ಆಗುತ್ತೆ ಆ ರೀತಿ ಮಾಡ್ಕೋಬೋದು. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಹಾಗೆ ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ thank you.